ಅಂತ ಡೈರೆಕ್ಟರ್ ಅನ್ಕೋಬೇಕು. ನಾನು ನನ್ನ ಶ್ರೀಮಂತಿಗೆ ಬೆಳೆಸ್ಕೋಬೇಕು ಅಂತಲೋ ದುಡ್ಡು ಮಾಡ್ಕೋಬೇಕು ಅಂತಲೋ ಬಂದಿದ್ದೀನಿ ಅಂತ ಪ್ರೊಡ್ಯೂಸರು ಅನ್ಕೋಬಾರ್ದು. ಜನಗಳಿಗೆ ಏನಾದ್ರು ಒಂದು ಒಳ್ಳೆ ಸಂದೇಶ ಕೊಡೋಣ ಅಂತ ಅನ್ಕೊಂಡು ಆವಾಗ ಸಿನಿಮಾಗಳು ಮಾಡ್ತಾ ಇದ್ದಂಥದ್ದು. ಈಗ ಸ್ವಲ್ಪ ಅದೆಲ್ಲ ಕಮ್ಮಿ ಆಗ್ತಾ ಇದೆ. ಯಾರು ಯಾಕೆ ಸಿನಿಮಾ ಈ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥ ಈ ನನಗೆ ಯಾರಿಗೂ ಹೇಳ್ತಾ ಇದ್ದೆ, ಅಭಿಮನ್ಯು ತರ ಸಿನಿಮಾ ಮಾಡೋಕ್ಕೆಲ್ಲ ನುಗ್ಗಿಬಿಡ್ತಾರೆ. ಆಮೇಲೆ ಹೊರಗಡೆ ಬರೋದಾಗೆ, ಅದನ್ನ ರಿಲೀಸ್ ಮಾಡೋದು ಹೆಂಗೆ, ಹಾಕಿದ ಬಂಡವಾಳ ತಗೊಳ್ಳೋದು ಹೇಗೆ ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಚಕ್ರವ್ಯೂಹ ಇದು. ಆ ಚಕ್ರವ್ಯೂಹದಲ್ಲಿ ಯಾರೋ ಒಬ್ಬ ದ್ರೋಣ, ಯಾರೋ ಒಬ್ಬ ಭೀಷ್ಮ, ಅವರು ಗೆದ್ಕೊಂಡ್ ಬಂದ್ಬಿಡ್ತಾ ಇದ್ದಾರೆ. ಅವ್ರ ಹತ್ರ ಎಲ್ಲ ಥಿಯೇಟರ್ಸ್ ಇರುತ್ತೆ, ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇರುತ್ತೆ. ಯಾರು ಹೆಂಗಾದ್ರೂ ಹಾಳಾಗೋಲ್ಲ, ಅವ್ರು ಮಾತ್ರ ದುಡ್ಡು ಮಾಡ್ಕೊಂಡು ಬದುಕ್ತಾ ಇದ್ದಾರೆ ಅಂತ ಪರಿಸ್ಥಿತಿ ಇದೆ ಇವತ್ತು.
ಚಿತ್ರತಂಡ ಹಾಗೂ ನಮ್ಮ ಎಲ್ಲ ಕಲಾವಿದರನ್ನ ಸ್ವಲ್ಪ ಸಮಯ ಅಂತ ವೇದಿಕೆ ಮೇಲೆ ಕರೆಯುವ ಪ್ರಯತ್ನ ಮಾಡ್ತೀನಿ. ಇವತ್ತು ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗತ್ತೆ ಎಲ್ರಿಗೂ ನಾನು ಸೊ ತುಂಬಾ ಧನ್ಯವಾಗಿ ಅರ್ಪಿಸ್ತೀನಿ. ಹಾಗೂ ಇನ್ನು ಇನ್ನೊಂದು ಚೇರ್ ಇಲ್ಲ. ನಮ್ಮ ಸುನೀಲ್ ಸರ್, ಹೇ ಬನ್ನಿ ಸರ್, ಹೇ ಸರ್. ಇಪ್ಪತ್ತೈದನೇ ದಿನದ ಸಂಭ್ರಮದ ಒಂದು ಖುಷಿಯಿಂದ ಒಂದು ಕೇಕ್ ಕಟ್ ಮಾಡ್ತಿದ್ವಿ ಅತಿಥಿಗಳ ಮುಖಾಂತರ. ಸೊ ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಚಿತ್ರತಂಡದ ಮೇಲೆ ಹಾಲಿದೆ, ದಯವಿಟ್ಟು ಇರ್ಲಿ. ಆಮೇಲೆ ನಮ್ಮ ಸುರೇಶ್ ಚಿಕ್ಕನವ್ರು ಇಲ್ಲಿ ಕಾಣಿಸ್ತಿಲ್ವಲ್ಲ, ಇಲ್ಲಿದ್ದಾರೆ ಸರ್, ಬನ್ನಿ. ಅಯ್ಯ ಬನ್ನಿ ಸರ್, ಸುರೇಶ್ ಚಿಕ್ಕನವರು.
ಚೂರಿ ಚಿಕ್ಕಣ.
ನಮ್ಮ ಜೆ ಪಿ ಸರ್ ಮೇಲೆ ಬನ್ನಿ. ಹೌದಾ, ಅದಕ್ಕೆ ಕೇಕ್ ತರಿಸಿದ್ದು. ಇಪ್ಪತ್ತೈದು ವರ್ಷ ಅನ್ಸುತ್ತೆ ಮೇ ಬಿ ಅವರಿಗೆ.
ಮುತ್ತವ್ರೆ ಮಾಡಿಸಿ ಕೇಕ್ ಕಟ್ ಕೇಕ್ ಕಟ್ ಮಾಡಿ.
ಎಸ್ ನಂದೀಶಕ್ಕ, ಅದಕ್ಕೆ ಇದು ಕೂಡ ಕಟ್ಟಿಂಗ್.